ET Kannada ದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏನು ಭಾರತೀಯ ಷೇರು ಮಾರುಕಟ್ಟೆ ವಾರದ ಕೊನೆಯ ವಹಿವಾಟಿನ ದಿನದಂದು ಏನು ಬೌನ್ಸ್ ಬ್ಯಾಕ್ ಆಗಿರುವಂತದ್ದು. ಹಿಂದಿನ ವಹಿವಾಟಿನ ದಿನ ಏನು sensex ಮತ್ತು ನಿಫ್ಟಿ ಕುಸಿತವನ್ನ ಕಂಡಿತ್ತು. ಇಂದು ಮಾರುಕಟ್ಟೆ ಬೌನ್ಸ್ ಬ್ಯಾಕ್ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಏನು ಯುರೋಪಿಯನ್ ಮಾರ್ಕೆಟ್ ಆಗಿರ್ಬೋದು, ಯು ಎಸ್ ಮಾರ್ಕೆಟ್ ಆಗಿರ್ಬೋದು ಹಾಗೂ ಏಷ್ಯನ್ ಮಾರ್ಕೆಟ್ ಆಗಿರ್ಬೋದು, ಇವೆರಡು ಇವೆಲ್ಲ ಮಾರ್ಕೆಟ್ಗಳು ಏನು ನಿನ್ನೆ ಏನು ಪಾಸಿಟಿವ್ ಆಗಿ ಮುಚ್ಚಿದ್ದು, ಇವತ್ತು ಕೂಡ ಒಳ್ಳೆ ಕಂಬ್ಯಾಕ್ ಆಗಿದೆ. ಹೀಗಾಗಿ ಭಾರತೀಯ ಮಾರುಕಟ್ಟೆಗಳು ಕೂಡ ಈ ಒಂದು ಬೌನ್ಸ್ ಬ್ಯಾಕ್ ಅನ್ನ ನಾವು ನೋಡಬಹುದು. ಹೂಡಿಕೆದಾರರ ಸಂಪತ್ತು ಕೂಡ ಇದರಿಂದ ಏರಿಕೆ ಆಗಿದೆ. ಸತತ ಮೂರು ವಹಿವಾಟುಗಳ ಬಳಿಕ ಏನು ಭಾರತೀಯ ಷೇರು ಮಾರುಕಟ್ಟೆ ನಿನ್ನೆಗೂ ಮುನ್ನೆ ಏನು ಮೂರು ವಹಿವಾಟುಗಳಲ್ಲಿ ಏನೋ ಲಾಭಕ್ಕೆ ಮರಳಿತ್ತು. ಆದ್ರೆ ಗುರುವಾರ ದಿಢೀರೆಂದು ಕುಸಿತವನ್ನು ಕಂಡಿತ್ತು. sensex ಐನೂರ ಎಂಬತ್ತೆರಡು ಪಾಯಿಂಟ್ಸ್ ನಷ್ಟು ನಷ್ಟವಾಗಿತ್ತು. ನಿಫ್ಟಿ ಕೂಡ ನೂರ ಎಂಬತ್ತು ಪಾಯಿಂಟ್ಸ್ ನಷ್ಟು ನಷ್ಟವಾಗಿತ್ತು. ಆದ್ರೆ ಇವತ್ತು ಏನು ಮಾರುಕಟ್ಟೆ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದೆ. sensex ಕೂಡ ಆರಂಭಿಕ ವಹಿವಾಟಿನಲ್ಲೇ ಎಂಟುನೂರಕ್ಕೂ ಅಧಿಕ ಪಾಯಿಂಟ್ಸ್ ನಷ್ಟು ಹೆಚ್ಚಿಗೆ ಕಂಡು ಬಂದಿತ್ತು. ನಿಫ್ಟಿ ಕೂಡ ಏರಿಕೆಯನ್ನು ಕಂಡಿತ್ತು. ಇವತ್ತು ಮಾರ್ಕೆಟ್ ಏನ ಎಂಡ್ ನಲ್ಲಿ ನೋಡೋದಾದ್ರೆ ಏನು sensex ಎಂಟುನೂರ ಇಪ್ಪತ್ತು ಪಾಯಿಂಟ್ಸ್ ನಷ್ಟು, ಅಂದ್ರೆ ಒಂದ್ ಪರ್ಸೆಂಟ್ಗೂ ಅಧಿಕ ಏರಿಕೆಯನ್ನ ಕಂಡಿದೆ. ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐದು ಪಾಯಿಂಟ್ಸ್ ನಲ್ಲಿ ಮುಕ್ತಾಯಗೊಂಡಿರುವಂತದ್ದು. ಇದೇ ವೇಳೆ ನಿಫ್ಟಿ ಫಿಫ್ಟಿ ನೋಡಬಹುದು ನಾವು ಇನ್ನೂರ ಐವತ್ತೊಂದು ಪಾಯಿಂಟ್ಸ್ ನಷ್ಟು ಏರಿಕೆಯನ್ನ ಕಂಡಿದ್ದು, ಏನು ಒಂದು ಪರ್ಸೆಂಟ್ಗೂ ಹೆಚ್ಚು ಏರಿಕೆ ಆಗಿದೆ. ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು ಪಾಯಿಂಟ್ಸ್ ನಲ್ಲಿ ಏನು ಕೊನೆಗೊಂಡಿರುವಂತದ್ದು. ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಗಡಿ ಹತ್ರ ಸಾಗ್ತಾ ಇದೆ. ಇವತ್ತಿನ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಆ ಷೇರುಗಳು ಏನು ಐವತ್ತೆರಡು ವಾರಗಳ ಗರಿಷ್ಠ ಪ್ರಮಾಣಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ವಹಿವಾಟವನ್ನ ನಡೆಸ್ತಿದ್ರು ಅಂತ ನಾವು ನೋಡ್ಬೋದು. ಅದರಲ್ಲಿ ಇವತ್ತಿನ ನಿಫ್ಟಿ ಫಿಫ್ಟಿ ಸೂಚ್ಯಂಕದಲ್ಲಿ ಟಾಪ್ ಗೇನರ್ಸ್ ಯಾರು ಹಾಗೂ ಲೂಸರ್ ಸ್ಟಾಕ್ಗಳು ಯಾವುದು ಅನ್ನೋದು ಕೂಡ ಕುರಿತಾಗಿ ನೋಡೋದಾದ್ರೆ ಪ್ರಮುಖವಾಗಿ ಒಟ್ಟು ನಾಲ್ಕು ಸ್ಟಾಕ್ಗಳು ರೆಡ್ ಮಾರ್ಕ್ ನಲ್ಲಿ ಮುಚ್ಚಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ H D F C life ಆಗಿರ್ಬೋದು, ಇದು ಒಂದ್ ಪರ್ಸೆಂಟ್ಗೂ ಅಧಿಕ ಇಳಿಕೆ ಆಗಿದೆ. ಇದ್ರ ಜೊತೆಗೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಮತ್ತೆ ಮಾರುತಿ ಸುಜುಕಿ ಆಗಿರ್ಬೋದು, ಇದು ಕೂಡ ಇಳಿಕೆ ಆಗಿರುವಂತದ್ದು. ಸನ್ ಫಾರ್ಮಾ ಕೂಡ ಏನು zero point one zero percent ಏನು ಇಳಿಕೆಯನ್ನ ಸಾಧಿಸಿರುವಂತದ್ದು. ಈ ಮೂಲಕ ಏನು ಈ ಒಂದು ಪ್ರಮುಖ ಸ್ಟಾಕ್ಗಳು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿವೆ. ಇನ್ನು D V S labs flat ಆಗಿ ಮುಚ್ಚಿರುವಂತದ್ದು. ಇದೇ ವೇಳೆಯಲ್ಲಿ ಪ್ರಮುಖ ಏನು ಆಟೋ ಸ್ಟಾಕ್ ಆಗಿರುವಂತಹ ಈಚರ್ ಮೋಟಾರ್ಸ್ ಕೂಡ ಏರಿಕೆಯನ್ನ ಸಾಧಿಸಿರುವಂತದ್ದು. ಅದರಲ್ಲೂ five point six eight percent ನಷ್ಟು ಈ ಸ್ಟಾಕ್ ಏರಿಕೆಯನ್ನ ಸಾಧಿಸಿದೆ. ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ಏನು ಮೂರು ಪರ್ಸೆಂಟ್ಗೂ ಅಧಿಕ ಸ್ಟಾಕ್ ಏರಿಕೆಯನ್ನ ಸಾಧಿಸಿರುವಂತದ್ದು. ಶ್ರೀರಾಮ್ ಫೈನಾನ್ಸ್ ಕೂಡ ಈ ಟಾಪ್ ಗೇನರ್ ಆಗಿ ಇವತ್ತು ಹೊರಹೊಮ್ಮಿರುವಂತದ್ದು. ಪ್ರಮುಖವಾಗಿ ಇವತ್ತಿನ ಮಾರ್ಕ್ ನಿನ್ನೆ ಏನು ಮಾರ್ಕೆಟ್ ಕುಸಿತವನ್ನ ಸಾಧಿಸಿತ್ತು. ವಾರದ ಕೊನೆ ವಹಿವಾಟಿನಿಂದ ಯಾವ ರೀತಿಯಾಗಿ ಕಂಬ್ಯಾಕ್ ಮಾಡ್ತು, ಇದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದು ಕುರಿತಾಗಿ ನೋಡೋದಾದ್ರೆ ದೇಶೀಯ ಮಾರುಕಟ್ಟೆ ಪ್ರಮುಖವಾಗಿ ನಾನು ಮೊದಲೇ ಹೇಳಿದಂತೆ ಆರಂಭದಲ್ಲಿ ಪಾಸಿಟಿವ್ ಆಗಿ ತೆರೆದ ಇದಕ್ಕೆ ಪ್ರಮುಖ ಕಾರಣ ಜಾಗತಿಕ ಮಾರುಕಟ್ಟೆಗಳು, ವಿದೇಶಿ ಮಾರುಕಟ್ಟೆಗಳು. ಅದರಲ್ಲೂ ಪ್ರಮುಖವಾಗಿ ಯು ಎಸ್ ಮಾರುಕಟ್ಟೆ ಏನು ಪ್ರಮುಖವಾಗಿ ಗ್ರೀನ್ ಮಾರ್ಕ್ ನಲ್ಲಿ ಮುಚ್ಚಿರುವಂತದ್ದು. ಇದು ಭಾರತೀಯ ಮಾರುಕಟ್ಟೆ ತುಂಬಿದೆ. ಇದ್ರ ಜೊತೆಗೆ ಕಳೆದ ಹಲವು ಸೆಷನ್ಗಳಲ್ಲಿ ಯು ಎಸ್ ಎಂಪ್ಲಾಯ್ಮೆಂಟ್ ಡೇಟಾದಿಂದಾಗಿ ಯು ಎಸ್ ಆರ್ಥಿಕತೆ ಒಂದೆಡೆ ಏನು ಆರ್ಥಿಕ ಹಿಂಜರಿತಕ್ಕೆ ಜಾರ್ತಿದೆ ಎಂಬ ಆತಂಕ ಹೂಡಿಕೆದಾರರಿಗೆ ಮನೆ ಮಾಡಿತ್ತು. ಅದು ಸ್ವಲ್ಪ ಮಟ್ಟಿಗೆ ದೂರ ಆಗಿದೆ. ಅಂದ್ರೆ ಇತ್ತೀಚಿನ ಕಳೆದ ವಾರದ ಏನು ಹಿಂದಿನ ಗುರುವಾರದಲ್ಲಿ ಏನು ಯು ಎಸ್ ನಿರುದ್ಯೋಗಿಗಳ ಡೇಟಾವನ್ನ ಬಿಡುಗಡೆ ಆಗಿದೆ. ಇದು ನಿರೀಕ್ಷೆಗಿಂತ ಉತ್ತಮ ಮಟ್ಟದಲ್ಲಿ ಸಾಗಿರುವಂತದ್ದು. ಇದರಿಂದಾಗಿ ಹೂಡಿಕೆದಾರರಲ್ಲಿ ವಿಶ್ವಾಸ ಮೂಡಿದೆ. ಗುರುವಾರ ಬಿಡುಗಡೆ ಆದಂತಹ ನಿರುದ್ಯೋಗಿಗಳ ಡೇಟಾ ಪ್ರಕಾರ ಇದರ ಸಂಖ್ಯೆ ಎರಡ್ ಲಕ್ಷದ ಮೂವತ್ತ್ ಮೂರು ಸಾವಿರದ ಅಷ್ಟು ಇರುವಂತದ್ದು. ಈ ಬಾರಿ ಇದು ಸಂಖ್ಯೆ ಕಳೆದ ಒಂದು ಸಂಖ್ಯೆಗಿಂತ ಹದಿನೇಳು ಸಾವಿರ ನಂಬರ್ಸ್ ಕಡಿಮೆ ಆಗಿದೆ. ಇಷ್ಟಲ್ಲದೆ ಈ ಅಂಕಿಅಂಶಗಳು ಡೋ ಜೋನ್ಸ್ ನ ನಿರೀಕ್ಷೆಗಿಂತ, ಅಂದ್ರೆ ಡೋ ಜೋನ್ಸ್ ಇನ್ನು ಎರಡ್ ಲಕ್ಷದ ನಲವತ್ತು ಸಾವಿರದಷ್ಟು ಪ್ರೆಡಿಕ್ಟ್ ಮಾಡಿತ್ತು, ಈ ಒಂದು ಮಟ್ಟಕ್ಕಿಂತ ನಿರುದ್ಯೋಗಿಗಳ ಡೇಟಾ ಕಡಿಮೆ ಆಗಿದೆ. ಇದು ಕೂಡ ಈ ವರದಿ ಬಂದ ಮೇಲೆ ಅಮೆರಿಕದ ಷೇರು ಸೂಚ್ಯಂಕಗಳು ಮೂರು ಪರ್ಸೆಂಟ್ಗೂ ಅಧಿಕ ಜಿಗಿತ ಸಾಧಿಸಿರುವಂತದ್ದು. ಎಸ್ ಎನ್ ಹಂಡ್ರೆಡ್ ಸೂಚ್ಯಂಕ two point three zero percent ಅಷ್ಟು ಏರಿಕೆಯನ್ನು ಸಾಧಿಸಿದ್ರೆ, ಯುರೋಪಿಯನ್ ಮಾರ್ಕೆಟ್ ಕೂಡ ಕೂಡ ಏರಿಕೆಯನ್ನು ಸಾಧಿಸಿದೆ. ಅದು ಜರ್ಮನಿ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು ಹಾಗೂ ಯು ಕೆ ಮಾರ್ಕೆಟ್ ಆಗಿರ್ಬೋದು ಕೂಡ ಒಂದು ಪರ್ಸೆಂಟ್ಗೂ ಅಧಿಕ ಏರಿಕೆಯನ್ನ ಸಾಧಿಸಿರುವಂತದ್ದು. ಇದರಿಂದ ಪ್ರೇರಿತ ಆಗಿರುವಂತಹ ದೇಶೀಯ ಮಾರ್ಕೆಟ್ ಇವತ್ತು ಏನು ಸೂಚ್ಯಂಕಗಳು ಪ್ರಮುಖವಾಗಿ ಆರಂಭದಿಂದಲೇ ಓಪನಿಂಗ್ ಬೆಲ್ಲಿಂದಲೇ ಏನು ಸಾವಿರ ಪಾಯಿಂಟ್ ಅಷ್ಟು ಏರಿಕೆಯನ್ನು ಸಾಧಿಸಿ ಎಂಟುನೂರು ಪಾಯಿಂಟ್ಸ್ ಅಷ್ಟು ಈಗ ಅಧಿಕ ಏರಿಕೆಯೊಂದಿಗೆ ಮುಚ್ಚಿರುವಂತದ್ದು. ಇದ್ರ ಜೊತೆಗೆ B S E mid cap ಸೂಚ್ಯಂಕ one point two one percent ನಷ್ಟು ಏರಿಕೆಯನ್ನು ಸಾಧಿಸಿದೆ. ಇದ್ರ ಜೊತೆಗೆ ಸ್ಮಾಲ್ ಕ್ಯಾಪ್ ಸೂಚ್ಯಂಕ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ನಷ್ಟು ಏರಿಕೆಯನ್ನು ಸಾಧಿಸಿರುವಂತದ್ದು. ಇನ್ನ ಪ್ರಮುಖವಾಗಿ ಈ ಒಂದು ಬುಲ್ ರನ್ ಇಂದಾಗಿ ಏನು B S E market cap ಕೂಡ ಜಿಗಿತ ಸಾಧಿಸಿದೆ. ಇವತ್ತಿನ ಮಾರ್ಕೆಟ್ ಏರಿಕೆಯಿಂದಾಗಿ ಹೂಡಿಕೆದಾರರ ಸಂಪತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಹೆಚ್ಚಾಗಿದೆ. ಅಂದ್ರೆ ಹಿಂದಿನ ಮಾರ್ಕೆಟ್ ಕ್ಯಾಪ್ ನಾನು ನೋಡೋದಾದ್ರೆ, ಅಂದ್ರೆ ಗುರುವಾರದ ಮಾರ್ಕೆಟ್ ಕ್ಯಾಪ್ ಕೊನೆಯ ವೇಳೆಗೆ ಏನು total B S E market cap ನಾನೂರ ನಲವತ್ತೈದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಅಷ್ಟಿತ್ತು. ಅಂದ್ರೆ ಇವಾಗ ಏನು ಪ್ರೆಸೆಂಟ್ ಕ್ಲೋಸಿಂಗ್ ಅಲ್ಲಿ ಈ ಮಾರ್ಕೆಟ್ ಕ್ಯಾಪ್ ನಾನೂರ ಐವತ್ತು ಲಕ್ಷ ಕೋಟಿಗೆ ಜಿಗಿತ ಸಾಧಿಸಿದೆ. ಅಂದ್ರೆ ಈ ಮೂಲಕ ಹೂಡಿಕೆದಾರರು ಒಟ್ಟಾರೆ ನಾಲ್ಕು ಲಕ್ಷ ಕೋಟಿ ರೂಪಾಯಿಯನ್ನ ಈ ಒಂದು ಇವತ್ತಿನ ಸೆಷನ್ ನಲ್ಲಿ ಗಳಿಸಿರುವಂತದ್ದು. ಇವತ್ತಿನ ಒಟ್ಟಾರೆ ಸೆಷನ್ ಅಲ್ಲಿ ನಾವು ಇನ್ನೂರ ಐವತ್ತು ಷೇರುಗಳು ಐವತ್ತೆರಡು ವಾರಗಳ ಗರಿಷ್ಠ ಮಟ್ಟದಲ್ಲಿ, ಅಂದ್ರೆ ಫಿಫ್ಟಿ ವೀಕ್ ಹೈ ಅನ್ನಲ್ಲಿ ಇರುವಂತದ್ದು. ಇವುಗಳಲ್ಲಿ ಪ್ರಮುಖವಾದ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಕೋಲ್ಗೇಟ್ ಆಗಿರ್ಬೋದು, ಇಂಡಸ್ಟ್ರೀಸ್, ಟ್ರೆಂಟ್ ಹಾಗೂ ಯುನೈಟೆಡ್ ಸ್ಪಿರಿಟ್ಸ್ ಕೂಡ ಸೇರಿರುವಂತದ್ದು. ಇನ್ನ ಇನ್ನು ಸೆಕ್ಟರ್ ವೈಸ್ ನೋಡೋದಾದ್ರೆ ಪ್ರಮುಖವಾಗಿ ಎಲ್ಲಾ ಸೆಕ್ಟರ್ಗಳು ಗ್ರೀನ್ ಮಾರ್ಕ್ ನಲ್ಲಿ ಮುಚ್ಚಿದೆ. ಅದು ಒಂದು ಅದೊಂದು ಪಾಸಿಟಿವ್ ಆಗಿರುವಂತದ್ದು. nifty ಪಿ ಎಸ್ ಯು ಕೂಡ ಬ್ಯಾಂಕು ಏರಿಕೆಯನ್ನು ಸಾಧಿಸಿರುವಂತದ್ದು. ಮೀಡಿಯಾ, ಆಟೋ ಸ್ಟಾಕ್ಸ್ ಆಗಿರ್ಬೋದು, I T realty stocks ಆಗಿರ್ಬೋದು, ಆಯಿಲ್, ಗ್ಯಾಸ್, ಹೀಗೆ ಎಲ್ಲಾ ಸ್ಟಾಕ್ಗಳು ಏನು ವಲಯದ ಸ್ಟಾಕ್ಗಳು ಒಂದೂವರೆ ಪರ್ಸೆಂಟ್ ಅಷ್ಟು ಎದಿ ಅಧಿಕ ಏರಿಕೆಯನ್ನ ಸಾಧಿಸಿರುವಂತದ್ದು. ಹೀಗೆ ಇವತ್ತಿನ ಮಾರ್ಕೆಟ್ ಅನ್ನು ನೋಡಿದ್ರೆ ಏನು ಮುಂದಿನ ವಾರದಲ್ಲೂ ಕೂಡ ಬುಲ್ ರನ್ ಮುಂದುವರಿಯಬಹುದು, ಅಂದ್ರೆ ಮಾರ್ಕೆಟ್ ಇದೇ ರೀತಿ ಅಪ್ ಟ್ರೆಂಡ್ ನಲ್ಲಿ ಮುಂದುವರಿಯಬಹುದು ಅಂತ ಅನೇಕ ಮಾರುಕಟ್ಟೆ ತಜ್ಞರು ಈಗಾಗಲೇ ಅಭಿಪ್ರಾಯ ಪಟ್ಟಿದ್ದಾರೆ. ಆದ್ರೆ ಮುಂದಿನ ವಾರದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಸಾಧಿಸುತ್ತೆ, ಅಮೆರಿಕದ ಯು ಎಸ್ ಆರ್ಥಿಕತೆ ಏನು ಯಾವ ರೀತಿ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಕುರಿತಾಗಿ ಇನ್ನಷ್ಟು ಅಂಕಿ ಅಂಶಗಳು ಬೆಳಕಿಗೆ ಬಂದ್ರೆ, ಮತ್ತೆ ಇದ್ರ ಜೊತೆಗೆ ಜಾಗತಿಕ ಟೆನ್ಷನ್ ಕೂಡ ಹೆಚ್ಚಾಗಿರುವಂತದ್ದು. ಮಧ್ಯಪ್ರಾಚ್ಯ ದೇಶಗಳಲ್ಲಿ ಇಸ್ರಾನ್ ಇಸ್ರೇಲ್ ಹಾಗೂ ಇರಾನ್ ನಡುವಿನಂತಹ ಟೆನ್ಷನ್, ವಾರ ನಡೆಯಬಹುದು ಅನ್ನೋ ಒಂದು ಟೆನ್ಷನ್ ಕೂಡ ಹೆಚ್ಚಾಗಿರುವಂತದ್ದು, ಇದು ಕೂಡ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ಭಾರತೀಯ ಮಾರುಕಟ್ಟೆಯಲ್ಲಿ ಕೂಡ ನಿನ್ನೆ ಏನು ಆರ್ ಬಿ I ಏನು ದ್ವೈಮಾಸಿಕ ಸಭೆಯ ಡೇಟಾವನ್ನ ಬಿಡುಗಡೆ ಮಾಡ್ತು. ಏನು ಜಿ ಡಿ ಪಿ ಪ್ರೊಜೆಕ್ಷನ್ ಆಗಿರ್ಬೋದು, ಹಣದುಬ್ಬರ ಆಗಿರ್ಬೋದು, ಹಳೆಯ ಒಂದು ಮಾರ್ಕನ್ನೇ ಏನು ರಿಟೈನ್ ಮಾಡ್ಕೊಂಡಿದೆ. ಹೀಗಾಗಿ ಹೆಚ್ಚು ಏನು ಇಂಟ್ರೆಸ್ಟ್ ಆಗಿ ಟೋನ್ ಆಗಿ ಕಂಡು ಬಂದಿಲ್ಲ. ಹೀಗಾಗಿ ಹೂಡಿಕೆದಾರರಲ್ಲೂ ಅಷ್ಟೊಂದು ವಿಶ್ವಾಸ ಮೂಡಿರಲಿಲ್ಲ. ಹಾಗಾಗಿ ನಿನ್ನೆ ಮಾರ್ಕೆಟ್ ಎಂಡ್ ಏನು ಡೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿತ್ತು. ಆದ್ರೆ ಇವತ್ತು ಮಾರ್ಕೆಟ್ ಒಂದು ಒಳ್ಳೆ ಪಾಸಿಟಿವ್ ಅಲ್ಲಿ ನೋಟಲ್ಲಿ ಮುಕ್ತಾಯಗೊಂಡಿದೆ. ಹೀಗಾಗಿ ಮುಂದಿನ ವಾರ ಒಂದು ಮಾರುಕಟ್ಟೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರಲೆ. sensex ಮತ್ತು ನಿಫ್ಟಿ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಎಂಬುದು ಕುರಿತ ಏನು ಕುರಿತು ನಿರೀಕ್ಷೆಗಳು ಹೆಚ್ಚಾಗಿರುವಂತದ್ದು. ಹಾಗಾಗಿ ಮತ್ತೆ ನಿಮ್ಮ ನಿಮಗೆ ಇನ್ನಷ್ಟು share market ಕುರಿತಾಗಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ನಾವು ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಮಾರ್ಕೆಟ್ ಕುರಿತ ಅಪ್ಡೇಟ್ಸ್ ಕೂಡ ನಾವು ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಇದಕ್ಕಾಗಿ ನೀವು ಹೆಚ್ಚಿನ share market ಸುದ್ದಿಯನ್ನ ತಿಳಿದುಕೊಳ್ಳಲು ET Kannada ವೆಬ್ಸೈಟ್ ಅನ್ನ ಫಾಲೋ ಮಾಡಿ. ಇದ್ರ ಜೊತೆಗೆ ನೀವು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿದೆ, E T Kannada Facebook page ಆಗಿರ್ಬೋದು, ಟ್ವಿಟರ್ ಪೇಜ್ ಆಗಿರ್ಬೋದು, ಯೂಟ್ಯೂಬ್ ನಲ್ಲಿ ನೀವು ಏನ್ ನೋಡ್ತಾ ಇದ್ದೀರಾ ಈ ಯೂಟ್ಯೂಬ್ ಪೇಜ್ ಆಗಿರ್ಬೋದು, ಇದ್ರ ಮೂಲಕ ನೀವು ಫಾಲೋ ಮಾಡಿದ್ರೆ ನೀವು ಹೆಚ್ಚಿನ ಸಮ ಹಣಕಾಸು ಸಂಬಂಧಿತ ಸುದ್ದಿಗಳಾಗಿರ್ಬೋದು, ಪರ್ಸನಲ್ ಫಿನಾನ್ಸ್, ಕೃಷಿ, ಸರ್ಕಾರಿ ಯೋಜನೆಗಳಾಗಿರ್ಬೋದು, share market ಸುದ್ದಿ ಆಗಿರ್ಬೋದು, ಅಪ್ ಟ್ರೆಂಡ್ ಮತ್ತೆ ಡೌನ್ ಟ್ರೆಂಡ್ ಸ್ಟಾಕ್ಸ್ ಆಗಿರ್ಬೋದು, ಮಲ್ಟಿ ಬ್ಯಾಗರ್ಸ್ ಆಗಿರ್ಬೋದು, ಹೀಗೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಆಗಿರ್ಬೋದು, ಹಲವು ಇನ್ಫಾರ್ಮೇಶನ್ಗಳು ನಿಮ್ಗೆ ತಿಳ್ತಾ ಹೋಗಿರುತ್ತೆ. ಹೀಗಾಗಿ ನೀವು ಎಲ್ಲ ಈ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಆಗಿರ್ಬೋದು, ಇ ಟಿ ಕನ್ನಡ ಫೇಸ್ ನ ಪೇಜ್ ನ ಫಾಲೋ ಮಾಡಿದ್ರೆ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ಪಡೆಯಬಹುದು.